ಎಲೇ ಭ್ರಷ್ಟರೇ, ನನ್ನ ಮಗನಾದ ಮಾಯೆಯನ್ನು ಕೊಂದು ಮೆರೆಯುತ್ತಿರುವೆವು, ದುರಾವಳಿಗಳನ್ನೆಲ್ಲ ಮರೆ ಹಾಕಿಕೊಂಡು ಮೆರೆಯುತ್ತಿರುವೆವು. ಇಡೀ ಲೋಕದ ನಾನೇ ಪರಾಕ್ರಮ ಎಂದು ಮೆರೆಯುತ್ತಿರುವೆ. ನಾರೇ ಮಗನ ಮಾರೆ ಬಾಗಳು ಹರ ಅಬ್ಬೈ ಹರ ಹರ ಅಬ್ಬೈ ಹರ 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 ಅಬ್ಬೈ ಹರ ಹರ
ಹೇಳುವೆನು ಕೇಳು. ಎಳವೋ ರವರಾಜ, ಪಾರೋಭ, ನಾರಿಯಿಂದಲೇ ನಿನಗೆ ಸ್ನೇಹ, ನಾರಿಯಿಂದಲೇ ನಿನಗೆ ಮರಣ.
ಬಾಗಳು ಭ್ರಷ್ಟರೇ,
ಎದೆ ನನ್ನನ್ನು ಸಣ್ಣ ಮಾತುಗಳಿಂದ ಬಗಳಬೇಡ. ಒಲಮ ಆರಿಸುವ ಚೆಂಡ
ಎಲೆ ಕುಲಿಗೇಡಿ ಏಳುವರೆ ಕೇಳು.
ಜೋರಿನಿಂದ ಬಗಳು.
ಹರ ಅಬ್ಬೈ
ಹಲ ಹಲ ಬಲ ಹಪ್ಪ ಹಲ
ಹರ ಹರ
ಹಲ
ಅಬ್ಬೈ ಹರ
ಹಲ
ಹರ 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 ಅಬ್ಬೈ ಹರ ಹರ. ಎಲೆ ಕುಲಿಗೇಡಿ, ತಾಯಿ ವೈರಿಯಾಗಿ ತಂದೆ ಶತ್ರುವಾಗಿ ಆ ದೇವರೇ ಕೊಲ್ಲಬೇಕೆಂದಾಗ್ಯೂ ಸಾಧ್ಯವಿಲ್ಲ.
ಬಗಳು. ಅಬ್ಬಬ್ಬ,
ಮುಟ್ಟಿದ ನಂತರವೇ ಮರಣವು ಸಿದ್ಧವಾಗಿರುವ ನಾರಿ ಊರಿಗಾಣಿನ ಮಾರಿ ಹೆಬ್ಬಾಗಲು ಹರ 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 ಅಬ್ಬೈ ಹರ
ಹೇಳುವುದು ಕೇಳು. ಎಳವೋ ಕಳ್ಳರೈತೇನೆ.
ಹೆಬ್ಬಾಗಲು ಹ ಛೇ ಭ್ರಷ್ಟರೇ,
ಹರಿಯೇ ಆಗಲಿ, ಹರನೇ ಆಗಲಿ, ಬ್ರಹ್ಮನೇ ಆಗಲಿ, ಬ್ರಹ್ಮ ಬರೆದ ಹಣೆ ಬರಹವನ್ನು ಮೀರಿ ಬಾಳುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಛೇ ಕುಲಿಗೇಡಿ.
ರಾಜ, ಈಶ್ವರನಿಂದ ವರವನ್ನು ಪಡೆದೆಂದು ಬಹಳ ಚೇಷ್ಟೆಯನ್ನು ಮಾಡಬಾರದು.
ಹೌದು,
ಉದ್ದಕ್ಕೆ ನಿನ್ನ ಬಂಡ ಆಚೆಯ ಚೆಂಡ.
ಎಲೆ ನಾರಿ ಏಳು ಕೇಳು.
ಜೋರಿನಿಂದ ಬಗಳು.
ಹರ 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 ಅಬ್ಬ ಹರ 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 ಅಬ್ಬ ಹರ.
ಹಲ ಹಲೋ
ಎಲೆ ನಾರಿ, ಒಂದು ತೊಟ್ಟು ರಕ್ತವು ಈ ಭೂಮಿಗೆ ಬಿದ್ದರೆ ನನ್ನಂತ ಸತ ಸಾವಿರ ಜನ ರಾಕ್ಷಸರು ಉದಯಿಸುವುದರಿಂದ ಆ ಶಂಕರನಿಂದಲೇ ವರವಾಗಿರುವುದು.
ಧೂರ್ತ ಮಗಳು ಪಾಪ ಅದು ನನಗೂ ತಿಳಿದಿದೆ.
ಎಲೆ ಕುಲಿಗೇಡಿ, ನಿನ್ನ ಅಮ್ಮನ ಮನದನ್ನು ಹಿಮ್ಮಡಿಯಲ್ಲಿ ತುಳಿದುವೆ ನಾಯಿ.
ಹೇಳುವುದು ಕೇಳು.
ಹರ ಹರ ಅಬ್ಬ ಹರ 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 ಅಬ್ಬ ಹರ.
ಎಲ್ಲವೋ ಕಳ್ಳದೆತ್ತನೆ ಶೇಷಗಿ ಸಹದಯದಿಂದ ಯುದ್ಧವನ್ನು ಮಾಡುವೆನು.
ಛೇ ಬಗಳು
ನಿನ್ನ ಸತಿಯ ಸುತರು ಬಂಧು ಬಾಂಧವರು ನೇಸಗಳ ಭ್ರಷ್ಟ ಛೇ ಬ್ರಹ್ಮಭ್ರಷ್ಟ.
ಎಲೆ ಮತಿಗೇಡಿ ಹಂಬಿಕೆ ಏನು ಹರ ಅಬ್ಬ ಹರ ಹರ ಅಬ್ಬ ಹರ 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 ಅಬ್ಬ ಹರ.
ಮಗಳು ಹಲ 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 ಹಲ
ಎಲೆ ಕುಲಿಗೇಡಿ, ಈ ದಿಟ್ಟ ರಕ್ತ ಬೀಜನ ಎದುರು ಚಲನ ಮಾಡಿದ ನಾರಿ, ನಿನ್ನ ಅಮ್ಮನ ಮುಣಿದು ನನ್ನ ಹಿಮ್ಮಡಿಯಲ್ಲಿ ತುಳಿದು ನಾರಿ.
ಮಗಳು ಹೌದು ಛೇ ಭ್ರಷ್ಟ
ಬಗಳು
ಹೇಳುವನ್ನು ಕೇಳು.
ಹರ
ಹಲೋ ಹಲ ವಾಪಸ್ ಹಲೋ ಹೇಳುವನ್ನು ಕೇಳು.
ಹರ ಬಗಳು
ಹಲವಾ ಹಲರಾಜ ಹಲೋ ಹಲಬಲ ವಾಪಸ್ ಹಲೋ
ಹರ
ಹೇಳುವನ್ನು ಕೇಳು. ಹಲೋ ಹಲೋ
ಹರ ಅಬ್ಬ ಹರ ಹರ
ಹಲೋ ಹಬಲ ವಾಪಸ್ ಹಲೋ ಹೇಳುವನ್ನು ಕೇಳು.
ಹರ ಬಗಳು
ಹಲವೋ ರಾಕ್ಷಸ, ನೀನು ಸಾಮಾನ್ಯದ ರಾಕ್ಷಸನಲ್ಲ.
ಬಗಳು.
ನಿನ್ನ ಸಂಹರಿಸಬೇಕಾದರೆ ಏಳು ನಾಲಿಗೆ ದುರ್ಗಿಯಾಗಿ ಈ ಭೂಮಂಡಲಕ್ಕೆ ಏಳು ನಾಲಿಗೆಯನ್ನು ಚಾಚಿ ನಿನ್ನಂತ ಪಾದ ಮಾಡುವೆನು.
ಆ ಭ್ರಷ್ಟರೇ, ಆಗುವುದಿಲ್ಲ,
ಎಲ್ಲ ರಾಜ, ಎಲ್ಲ ಪಾಪಿ, ನಿನ್ನ ಪಾಡೇನು ಮಾಡುತ್ತೇನೆ. ಎಲ್ಲ ರಾಜ, ಈಗಲಾದರೂ ನನ್ನ ಪಾದಕ್ಕೆ ನಮಸ್ಕಾರ ಬಿಟ್ಟು ಬಿಡುತ್ತೇನೆ.
ಸಾಧ್ಯವಿಲ್ಲ.
ಎಲ್ಲ ಬಂದರೆ ಯುದ್ಧಕ್ಕೆ ನಿನ್ನ ಬಂಡ ಆಚರಣೆ ಚೆಂಡ.
ಭ್ರಷ್ಟರೇ, ಎಲೆ ಕುಲಿಗಡೆ ಹೇಳುವರೆ ಹರ ಅಬ್ಬ ಹರ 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 ಅಬ್ಬ ಹರ ಹರ ಅಬ್ಬ ಹರ ಹರ ಅಬ್ಬ ಹರ ಹರ. ಹೇ ನಾರಿ, ದೋಷರಹಿತನಾದ ಕೇಶಗೀಶನಾರಿಯಾಗಿ ಯುದ್ಧಕ್ಕೆ ನಿಂತಿರುತ್ತೇನೆ.
ಬಾಪಾ.
ರಣಗ್ರಹಕ್ಕೆ ಸಿದ್ಧರಾಗಿ ನಾರಿ ಮದನ ಮಾರಿ.
ಹಾಗಾದ್ರೆ
ಹಾಗಾದರೆ ನಿಲ್ಲು. ಹರ ಹರ ಅಬ್ಬ ಹರ.